ವ್ರತಾಚರಣೆ ಮಾಡೋ ಮೂಲಕ ಕಾಡಿನ ನಡುವೆ ನಡ್ಕೊಂಡು ಹೋಗಿ ಅಯ್ಯಪ್ಪ ಸ್ವಾಮಿ ದರ್ಶನವನ್ನ ಪಡೆಯುವ ಸ್ವಾಮಿಯ ಭಕ್ತರನ್ನ ನಾವು ನೀವು ನೋಡಿದ್ದೇವೆ. ಆದರೆ ಅಯ್ಯಪ್ಪ ಸ್ವಾಮಿಯ ಸಹೋದರ ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿ ಅಂಗವಾಗಿ ದೇವರ ದರ್ಶನ ಪಡೆಯಲು ಕಾಡಿನಲ್ಲಿ ಕಾಲ್ನಡಿಗೆ ಮೂಲಕ ಕಾಡು ಪ್ರಾಣಿಗಳ ಭಯದ ನಡುವೆ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯಕ್ಕೆ ತೆರಳಿ ದರ್ಶನ ಪಡೆಯಲು ಯುವಕರ ತಂಡವೊಂದು ಮುಂದಾಗಿದೆ. ಮಂಜಿನ ನಗರಿ ಮಡಿಕೇರಿ ನಗರದ ಕೆಲವು ಬಡಾವಣೆಯ ಯುವಕರು ಹಾಗೂ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಮಡಿಕೇರಿಯಿಂದ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಕಾಡು ಮೇಡುಗಳ ನಡುವೆ ನಡ್ಕೊಂಡು ಹೋಗಿ ಸುಬ್ರಹ್ಮಣ್ಯ ದೇವರ ದರ್ಶನವನ್ನ ಪಡ್ಕೊಂಡಿದ್ದಾರೆ. ದಿನಾಂಕ ಹದಿನೆಂಟರಂದು ನಡೆದ ಶ್ರೀ ಸುಬ್ರಹ್ಮಣ್ಯ ಷಷ್ಠಿಗೆ ಮಡಿಕೇರಿಯ ಸುಮಾರು ಅರವತ್ತಕ್ಕೂ ಹೆಚ್ಚು ಯುವಕರು ಮಡಿಕೇರಿಯಿಂದ ಬೆಳಿಗ್ಗೆ ಐದು ಗಂಟೆಗೆ ಹೊರಟು ಗಾಳಿಬೀಡು, ಒಣಚಲು, ಕಡಮಕಲ್ ಸೇರಿದಂತೆ ದಟ್ಟ ಅರಣ್ಯದ ನಡುವೆ ನಡ್ಕೊಂಡು ಹೋಗಿ ಸಂಜೆ ವೇಳೆಗೆ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಪ್ರವೇಶ ಮಾಡಿದ್ದಾರೆ. ಬೆಳಿಗ್ಗೆ ಸುಬ್ರಹ್ಮಣ್ಯ ರಥೋತ್ಸವ ನಡೆದ ಬಳಿಕ ದೇವರ ದರ್ಶನವನ್ನ ಪಡ್ಕೊಂಡು ತಮ್ಮ ಊರಿನತ್ತ ವಾಪಸ್ಸಾಗಿದ್ದಾರೆ.
ಸುಬ್ರಹ್ಮಣ್ಯ ಷಷ್ಠಿಯ ಸಲುವಾಗಿ ನಾವು ಸುಮಾರು ಮಡಿಕೇರಿ ನಗರದಿಂದ ಒಂದು ನೂರು ಜನದಷ್ಟು ಪ್ರತಿ ವರ್ಷ ಕೂಡ ಈ ಕಾಡು ದಾರಿಂದ ಏನು ಗಾಳಿಬೀಡು ಕಡಮಕಲ್ ರೋಡ್ ಇದೆ, ಆ ಕಾಡು ದಾರಿಲಿ ಸಂಚಾರ ಮಾಡಿಕೊಂಡು ಸುಬ್ರಹ್ಮಣ್ಯನ ಪ್ರತಿ ವರ್ಷ ಕೂಡ ಬೆಳಿಗ್ಗೆ ಜಾವ ಒಂದು ನಾಲ್ಕು ಗಂಟೆಗೆಲ್ಲ ಎದ್ದು ಎಲ್ಲರೂ ಹೊರಟು ಸಂಜೆ ಆರರಿಂದ ಎಂಟು ಗಂಟೆ ಒಳಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ, ಯಾಕೆಂದರೆ ಎಲ್ಲರಿಗೂ ಇಷ್ಟು ಲಾಂಗ್ ನಡೆಯೋಕ್ಕೆ ಅಭ್ಯಾಸ ಇರೋದಿಲ್ಲ. ಆದರೂ ಕೂಡ ಎಲ್ಲರೂ ಪ್ರತಿ ವರ್ಷ ಇಲ್ಲಿ ಬಂದಿದ್ದ ಬಂದಿರುವಂಥವ್ರು ಎಲ್ಲರೂ ಕೂಡ ಹತ್ತು ವರ್ಷ, ಹನ್ನೆರಡು ವರ್ಷ, ಏಳು ವರ್ಷ, ಎಂಟು ವರ್ಷ ನಡೆದಿರ್ತಾರೆ. ಹಾಗೆ ಪ್ರತಿ ವರ್ಷ ಕೂಡ ಹೊಸ ಹೊಸೊಬ್ಬರು ನಾವು ಬರೋದನ್ನ ನೋಡಿ ನಮ್ಮ ಜೊತೆ ಇಲ್ಲಿಗೆ ಷಷ್ಠಿ ಹಬ್ಬದ ಈ ಕಾಲ್ನಡಿಗೆಗೆ ಎಲ್ಲರೂ ಸಾಥ್ ಕೊಡ್ತಿದ್ದಾರೆ. ಹಾಗೆ ರೋಡ್ಗಳು ಮುಂಚಿನ ವರ್ಷಕ್ಕೆಲ್ಲ ಹಾಕಿದರೆ ಅಲ್ಲಲ್ಲಿ ಬಾರಿ ಸ್ವಲ್ಪ ಗುಡ್ಡ ಮೇಡಾಗಿದೆ, ಅದನ್ನು ದಾಟ್ಕೊಂಡು ಬರುವಂಥದ್ದೇ ಒಂದು ರೋಮಾಂಚನ. ಯಾಕೆಂತಂದರೆ ಈ ಎಲ್ಲ ಬೆಟ್ಟ ಗುಡ್ಡು ಚಾರಣ ಹೋಗ್ತಾರಲ್ಲ, ಆ ರೀತಿಲಿ ಈ ಒಂದು ದಿನನ ನಾವೊಂದು ಸುಮಾರು ನೂರು ಜನ ಮಡಿಕೇರಿಯ ವಿವಿಧ ಏರಿಯಾದಿಂದ, ಪುಟಾಣ ನಗರ, ಮಂಗಳಾದೇವಿ ನಗರ, ಹಾಗೆ ಚಾಮುಂಡೇಶ್ವರಿ ನಗರ, ಸುದರ್ಶನ್ ಬಡಾವಣೆ, ಸುಮಾರು ಏರಿಯಾದಿಂದ ಮಡಿಕೇರಿಯ ಆ, ಸಾಧಾರಣ ಏರಿಯಾದಿಂದ ಎಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದೇವೆ. ಹಾಗೆ ಪ್ರತಿ ವರ್ಷ ಕೂಡ ಈ ಈ ಷಷ್ಠಿ ಹಬ್ಬಕ್ಕೆ ನಾವು ಮಡಿಕೇರಿಯಲ್ಲಿ ಎಲ್ಲಿ ನಡೀತದೆ ಅಲ್ಲಿ ಅಲ್ಲದೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ಆ ಷಷ್ಠಿಯ ಬೆಳಗಿನ ರಥೋತ್ಸವ, ಹಾಗೆ ಈ ದಿನ ಸಂಜೆ ನಡೆಯುವಂಥ ರಥೋತ್ಸವವನ್ನು ಕೂಡ ನಾವಿಲ್ಲಿ ನೋಡಿಕೊಂಡು ಎಲ್ಲರೂ ತೆರಳುತ್ತೇವೆ.
ರಮೇಶ್.
ಒಂದು ವಿಡಿಯೋ ಮಾಡ್ತಾರೆ ಅಜ್ಜಿಗಣ ಕಚ್ಚಿರೋದು ಅವ್ರದ್ದು.
ಮಡಿಕೇರಿಯಿಂದ ಪಾದಯಾತ್ರೆ ನಾವು ಬರ್ತೀವಿ. ಅಲ್ಲಿ ಸುಮ್ಮನೆ ಕಾಡುಗಳು ಮತ್ತು ಮರಗಳು, ಅದಕ್ಕೆ ಸೈಡಿಂದ ಎಲ್ಲ ನಾವು ಹೊಳೆ ಎಲ್ಲ ದಾಟಿ ಬರಬೇಕು. ಬ್ರಿಡ್ಜ್ಗಳಿರ್ತದೆ, ಒಂದೊಂದು ಸೈಡ್ ಬ್ರಿಡ್ಜ್ಗಳು ಕಟ್ಟಾಗಿರ್ತದೆ, ಅಲ್ಲಿಂದ ನಡ್ಕೊಂಡು ಬರ್ತಿರ್ತೀವಿ. ಒಂದು ಏನಿಲ್ಲ ಅಂದ್ರೆ ನಲ್ವತ್ತು ನಲ್ವತ್ತೈದು ಜನ ಹುಡುಗರು ಬರ್ತೀವಿ ನಾವು ಷಷ್ಠಿಗೆ. ಅಲ್ಲಿ ಬಂದು ಒಂದು ದಿವಸ ಮುಂಚೆನೇ ಬರ್ತೀವಿ ನಾವು. ಬಂದು ಬಿಟ್ಟು ನಾವು ಅಲ್ಲಿ ಸ್ಟೇ ಆಗಿ ಅಲ್ಲಿ ಬೆಳಗ್ಗೆ ರಥ ಎಳ್ದ ಮೇಲೆ ನಾವು ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಪುನಃ ರಿಟರ್ನ್ ನಾವು ನಾವು ಮಡಿಕೇರಿಗೆ ಹೋಗ್ತೀವಿ. ನಾವು ನಾವು ಎಲ್ಲರೂ ಸಹ ಕೆಲಸ ಮಾಡ್ಕೊಂಡೇ ಇರೋದು. ಷಷ್ಠಿ ಇರೋ ಟೈಮಲ್ಲಿ ಮಾತ್ರ ನಾವು ಹಿಂಗೆ ಗಾಳಿಬೀಡು ಸೈಡ್ ಆಗ್ಬಿಟ್ಟು ನಾವು ಹಿಂಗೆ ಬರ್ತೀವಿ ನಾವು. ಸ್ವಲ್ಪ ಜನ ಎಲ್ಲ ಬರೀ ಕಾಲಲ್ಲಿ ಸ್ವಾಮಿ ಆದವರೆಲ್ಲ ಬರೀ ಕಾಲಲ್ಲಿ ನಡೀತಾರೆ, ಪಾದಯಾತ್ರೆ ಮಾಡ್ತಾರೆ.